ಸರ್, ಬಿಗ್ ಬಾಸ್ ನೋಡಿರಾ?
ಹಾಂ, ಬಿಗ್ ಬಾಸ್ ನೋಡ್ತಾ ಇದ್ದೀವಿ.
ಹ್ಮ್
ಅದರಿಂದ ಭಾಳ ಭಾಳ ವರ್ಷಿದೆ ಈ ಸರಿ ಬಿಗ್ ಬಾಸು.
ಹ್ಮ್
ಅದನ್ನ ಬ್ಯಾನ್ ಮಾಡೋದು ಒಳ್ಳೆಯದು.
ಯಾಕೆ ಸರ್?
ಹಾಂ ಹಾಂ ಅಲ್ಲಿ ಇವಾಗಿನ ಬರೀ ಕಂಟೆಸ್ಟ್ಗಳಲ್ಲಿ ಯಾರು ಸರಿ ಇಲ್ಲ.
ಯಾಕೆ? ಹ್ಮ್
ಹಾಂ, ಒಬ್ರಿಗೊಬ್ರು ಕಿತ್ತಾಟ ಕಚ್ಚಾಟ, ಹಾಂ, ಬಾಯಿಗೆ
ಹ್ಮ್
ಹೊಡೆದಾಟ ನೋಡಕ್ಕೆ
ಏನು ಬರುತ್ತೆ ಅದು ಮಾತಾಡ್ತಾ ಇರ್ತಾರೆ.
ಹ್ಮ್
ಹಾಂ, ಸ್ವಲ್ಪ ಸೀರಿಯಸ್ನೆಸ್ ಇಲ್ಲ, ಆಮೇಲೆ ಇದು ಇಲ್ಲ, ಡಿಸಿಪ್ಲಿನ್ ಇಲ್ಲ. ಹಾಂ, ಈ ಥರ ಎಲ್ಲ ಆಗ್ತಾಯಿದೆ.
ಹಾಂ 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 ಯಾ
ಹಾಂ, ಈ ಥರದಿಂದ ಮನೇಲಿ ಲೇಡೀಸು 9 ಗಂಟೆಗೆ ಹಾಕೊಂಬಿಟ್ರೆ 11 ಗಂಟೆವರೆಗೂ ನೋಡ್ತಾ ಕೂತಿರ್ತಾರೆ.
ಹಾಂ
ಬೇರೆ ಚೆನ್ನಾಗಿ ಯಾವುದು
ಫಾರ್ ಎಕ್ಸಾಂಪಲ್, ನಮ್ಮನೇಲೆ 9 ಗಂಟೆಗೆ ಹಾಕೊಂಬಿಟ್ರೆ ಒಂದು ನ್ಯೂಸ್ ನೋಡೋಕೆ ಬಿಡಲ್ಲ, ಏನು ಬಿಡಲ್ಲ,
ಹಾಂ
ಏನಿಲ್ಲ, ಬೇರೆ ಯಾವುದು ನೋಡಕ್ ಬಿಡಲ್ಲ.
ಹಾಂ ಹಾಂ
ಬಿಡಲ್ಲ ಬಿಡಲ್ಲ, ಅದನ್ನೇ ನೋಡ್ತಾ ಕೂತಿರ್ತಾರೆ.
ಕರೆಕ್ಟಾಗಿ
ಹ್ಮ್
ನ್ಯೂಸ್ ನೋಡೋ ಟೈಮ್ ಕರೆಕ್ಟಾಗಿ ಇದು ಸ್ಟಾರ್ಟ್ ಆಗುತ್ತೆ.
ಹಾಂ, ಈ ಥರ ಮಾಡಿ ಹೆಂಗಸುಗಳೆಲ್ಲ ಹಾಳಾಗ್ತಾ ಇದ್ದಾರೆ, ಮಕ್ಕಳು ಹಾಳಾಗ್ತಾ ಇದ್ದಾರೆ.
ಹ್ಮ್ ಅಲ್ಲ, ಅದರಿಂದ ನೋಡಿ ಕಲಿಯೋದು ಇದೆ ಅಂತಾರಲ್ಲ ಕೆಲವು ಜನ.
ಹಾಂ, ಖಂಡಿತ ಇಲ್ಲ.
ಹಾಂ
ಈ ಸೀರಿಯಲ್ಗಳು, ಬಿಗ್ ಬಾಸ್ಗಳು ಹಾಕ್ಬಿಟ್ಟು ಸಂಸಾರಗಳು ಹಾಳಾಗ್ತಾ ಇದೆಯೇ ಹೊರತು ಬೇರೆನೂ ಆಗ್ತಾ ಇಲ್ಲ.
ಹ್ಮ್ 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 ತಿಳ್ಕೊಳ್ಳೋದೇನು ಇಲ್ಲ ಅಂದಿರಿ.
ಹಾಂ, ತಿಳ್ಕೊಳ್ಳೋದೇನೂ ಇಲ್ಲ.
ಹಾಂ ಹಾಂ ಹಾಂ
ಜೀವನ ಅನ್ನೋದು ಅವ್ರು ತಿಳ್ಕೊಬೇಕು. ಜೀವನದಲ್ಲಿ ಕಲಿಬೇಕಾದ ಪಾಠ ಬೇಕಾದಷ್ಟಿದೆ, ಅದು ಮಾಡಬೇಕು, ಅದು ಮಾಡಬೇಕು.
ಹ್ಮ್ ಹ್ಮ್
ಅವನ ಇದೆಲ್ಲ ಹಾಕಿ ಜನಗಳನ್ನ ಹಾಳು ಮಾಡ್ತಾ ಇದ್ದಾರೆ ಅಷ್ಟೇ.
ಅದಂತೂ ಈ ಸಲ
ಹ್ಮ್
ಹಾಂ, ಈ ಎಪಿಸೋಡ್ ಅಂತೂ
ಈ ಇದ್ರ ಈ ಬಿಗ್ ಬಾಸ್ ಅಂತೂ ಭಾಳ
ಹಾಂ
ಈಗ ಭಾಳ ವರ್ಸ್ಟಾಗಿದೆ.
ಹಾಂ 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 ಹ್ಮ್
ಹಾಂ, better to ban this Bigg Boss.
ಅಲ್ಲ, ಈಗ ಎಲ್ಲ ತಿಳ್ಕೊಂಡಿರ್ತಕ್ಕಂಥ ಚೈತ್ರ ಕುಂದಾಪುರ ಅವ್ರ ಒಳಗಡೆ ಇದಾರಲ್ಲ, ಚೈತ್ರ ಕುಂದಾಪುರ.
ಯಾರು
ಹುಚ್ಚು
ಹೇಳ್ಬೋದು,
ಹ್ಮ್
ಆಗ್ತಾ ಇರ್ತಾರೆ, ಮಾತಾಡೋದು ಕಂಟ್ರೋಲ್ ಇಲ್ಲ.
ಅವಳು ಎಂಥವಳು ಅಂತ ನನಗೆ ಗೊತ್ತು.
ಹ್ಮ್
ಯಾಕಂದರೆ ಅವಳು ಭಾಳ ಕಾಂಟ್ರವರ್ಸಿ ಇದೆ.
ಹ್ಮ್ ಹೌದು.
ಹಾಂ ಹಾಂ, ಮೊದಲೆಲ್ಲ ಏನು ಮಾಡಿದ್ಲು ಅವಳು ಚೈತ್ರ ಕುಂದಾಪುರ?
ಅದೇ ಅದು ಏನದು ಕೋಟಿಗಟ್ಟಲೆ.
ಕೋಟಿಗಟ್ಟಲೆ ಸಂಪಾದನೆ ಮಾಡ್ಕೊಂಡಿದ್ದಾಳೆ.
ಹ್ಮ್ ಅಲ್ಲ, MLA seat ಏನೋ ಕೊಡಿಸ್ತೀನಿ ಅಂದ್ಬಿಟ್ಟು ಆಫರ್ ಮಾಡಿ.
ಹಾಂ, ಬರೀ ಹಿಂದುತ್ವ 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 ಅಂದ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಒಳ್ಳೆ ದುಡ್ಡು ಮಾಡಿಕೊಂಡು ಎಲ್ಲ ದುಡ್ಡು ಮಾಡೋಕ್ಕೋಸ್ಕರನೇ ಬರ್ತಾರೆ.
ಸತ್ಯ. ಹ್ಮ್
ಅವನ ಬೇರೆ ಏನಕ್ಕೂ ಬರಲ್ಲ.
ಹ್ಮ್ ಹ್ಮ್
ಇಲ್ಲಿ ಸಂಸಾರ ಹಾಳಾಗ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ಹಂಗಾಗ್ತಾಯಿದೆ.
ಅಲ್ಲ, ಈಗ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡ್ತಾ ಇದಾರೆ ಅಂತ ಅನ್ಸುತ್ತಲ್ಲ ಅಣ್ಣ ಅವರ ಹ್ಮ್ ಹ್ಮ್
ಯಾರು ಸರ್ ಆಡಿದ್ರೆ ಪ್ರಯೋಜನ ಇಲ್ಲ, ಅಲ್ಲಿ ಒಂದು ಡಿಸಿಪ್ಲಿನ್ ಇಲ್ಲ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ಅವ್ರ ಬಾಯಿಗೆ ಹೆಂಗೆ ಬರುತ್ತೆ, ಹೋಗಲಿ ಬಾರಲಿ,
ಹ್ಮ್
ಹೋಗಲ್ಲ ಬರಲ್ಲ.
ಹೋಗಲು ಬಾರಲು, ಬರೀ ಇದೇ ಕೆಲಸ ಆಗಿದೆ ಅವ್ರದ್ದು.
ಹೌದೌದು. ಹ್ಮ್
ಹಾಂ, ಅದನ್ನು ಈಗ ಹೆಂಗಸುಗಳು ಕಲ್ತು ಅದನ್ನು ಮಕ್ಕಳು ಹೆಂಗಸುಗಳೆಲ್ಲ ಕಲ್ತ್ಕೊಂಡು ಮನೇಲೂ ಅದೇ ರೀತಿ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಫಾರ್ ಎಕ್ಸಾಂಪಲ್ ನಮ್ಮ ಮನೇಲೆ 9 ಗಂಟೆಗೆ ಹಾಕೊಂಡ್ಬಿಟ್ರೆ 11 ಗಂಟೆವರೆಗೂ ಬಿಡೋದಿಲ್ಲ ಟಿವಿನ.
ಹ್ಮ್ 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 ಹ್ಮ್
ಟಿವಿ ಮುಂದೆ ಕೂತ್ಕೊಂಡ್ಬಿಡ್ತಾರೆ, ಅಡುಗೆ ಮಾಡಲ್ಲ. ಹಾಂ, ಅದು ಮುಗಿಯೋ ತನಕ ಏನೂ ಮಾಡಲ್ಲ.
ನಾನು ಮುಗಿಯೋ ತನಕ 11 ಗಂಟೆ ತನಕ ಇನ್ನೇನು ಉಸಿರು ಬಿಡಂಗಿಲ್ಲ.
ಒಂದು ಗಂಟೆವರೆಗೂ ಏನೂ ಇಲ್ಲ.
ಹ್ಮ್.
ಈ ಥರ ಆಗಿ ಹದ್ಗೆಟ್ಟೋಗ್ಬಿಟ್ಟಿದೆ.
ಇನ್ ಮಂಜಣ್ಣ ಅಂತ ಇದ್ದಾರೆ ಬಿಗ್ ಬಾಸ್ ಅಲ್ಲಿ, ಅದೇ ಉಗ್ರಂ ಮಂಜು ಗಡ್ಡ.
ಹಾಂ, ಅಯ್ಯೋ, ಹಾಂ, ಗೊತ್ತು ಗೊತ್ತು ಗೊತ್ತು.
ಹಾ, ಏನ್ ಹೇಳಿರಿ ಅವ್ರ ಬಗ್ಗೆ?
ಹಾಂ,
ಅವ್ರ ಬಗ್ಗೆ ಏನ್ ಹೇಳಿರಿ?
ಹೇಳಿಲ್ವಾ, ಬಿಗ್ ಬಾಸ್ is ಬರೀ ಓಪ್ಲೆಸ್.
ಹ್ಮ್ ಹ್ಮ್
ಹಾಂ, better to ban that episode.
ಹ್ಮ್. ಅಲ್ಲ, ಮಂಜಣ್ಣನ ಬಗ್ಗೆ ಏನ್ ಹೇಳಿರಿ?
ಹಾಂ, ಅಯ್ಯೋ, ಎಲ್ಲ ಅಷ್ಟೇ ಹೇಳ್ತಾ ಇಲ್ವಾ, ಎಲ್ಲ ವರ್ಷನೇ.
ಹಾ, ಅಲ್ಲ, ಅವನು ರಾಜ ಆಗಿದ್ರು ಇತ್ತೀಚೆಗೆ, ಮಂಜಣ್ಣ ರಾಜ ಆಗಿದ್ರು.
ಹಾಂ, ಅವ್ರು ರಾಜ ಹಾಕಿರೋದೇನಂದರೆ ಅವರು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ರಾಜ ಆಗಿ ಮಾಡ್ತಾರೆ.
ರಾಜು ಕೋಚ್
ನೀನು ಹಂಗೆ ಮಾಡು, ನೀನು ಹಿಂಗೆ ಮಾಡು, ನೀನು ಬಸ್ಕಿ ಹೊಡಿ, ಅದು ಹೊಡಿ, ಇದು ಹೊಡಿ ಅಂದ್ಕೊಂಡು ಇದು ಮಾಡ್ಕೊಂಡು ಇದು ಮಾಡ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಹಾಂ ಹಾಂ, ಈಗ ನನ್ನನ್ನು ನಾನೇ ಗೆಲ್ಲಬೇಕು, ನಾನೇ ಮಾಡಬೇಕು ಅನ್ನೋದೊಂದು ಒಂದು ಇದು ಇರುತ್ತೆ.
ಹ್ಮ್ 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 ಹ್ಮ್.
ಈಗೋ ಪ್ರಾಬ್ಲಮ್ಮು.
ಈಗೋ ಪ್ರಾಬ್ಲಮ್. ಹ್ಮ್ ಹ್ಮ್ ಹ್ಮ್.
ಹಾಂ, ಅವೆಲ್ಲ ಇದ್ದೇ ಇರ್ತವೆ ಎಲ್ಲದರಲ್ಲೂ ಅಷ್ಟೇ. ಹಾಂ
ಯಾರು
ಆಮೇಲೆ ಇನ್ನೊಬ್ರು ಅಣ್ಣ ಗೋಲ್ಡ್ ಸುರೇಶ್ ಅಂದ್ಬಿಟ್ಟು 2 ಕೋಟಿ ಗೋಲ್ಡ್ ಹಾಕ ಬಂದವ್ರೆ.
ಹಾಂ
ಹಾ.
ಹಾಂ, ಅದು ಒರಿಜಿನಲ್ಲ ಡೂಪ್ಲಿಕೇಟೋ ಗೊತ್ತಿಲ್ಲ, ಆ್ಯಂಟಿ ಜ್ಯುವೆಲರಿನೋ ಇಲ್ಲ ಯಾವುದೋ ಗೊತ್ತಿಲ್ಲ, ಯಾಕೆ ನಾವು ನೋಡಿದವ್ರಿಲ್ಲ. ಹಾಂ ಅಲ್ವಾ?
ಇಲ್ಲ, ಕಾಂಟ್ರಾಕ್ಟ್ನ ಸಿವಿಲ್ ಕಾಂಟ್ರಾಕ್ಟ್
ಹಾಂ, ಹಂಗೆ.
ಅಲ್ಲ, ಈಗ ಎಲ್ರು ಜನಗಳು ಏನ್ ಹೇಳೋದಂದ್ರೆ, ಅಲ್ಲ 50 ಲಕ್ಷ ಗೆಲ್ಲುಕ್ಕೆ 2 ಕೋಟಿ ಗೋಲ್ಡ್ ಹಾಕೊಂಡವ್ರೆ, ಅವ್ರಿಗೆ ಬೇಕಾಗಿತ್ತಾ ಅದು ಅಂತ ಕೇಳ್ತಾರೆ ಎಲ್ರು.
ಹಾಂ,
ತೋರ್ಸ್ಕೊಳಕ್ ಬಂದಿರ್ತಾರೆ,
ಬೇಕಿತ್ತು ಅಂತಂದರೆ ಅವ್ರು ಸಂಪಾದನೆ ಮಾಡಿದ್ರೆ, ಇಲ್ಲ ಅವ್ರ ಅಪ್ಪ ಸಂಪಾದನೆ ಮಾಡಿದ್ರೆ, ಅವ್ರ ತಾತ ಸಂಪಾದನೆ ಮಾಡಿದ್ರೆ ಗೊತ್ತಿಲ್ಲ, ಹಾಕೊಂಡು ಮಜಾ ಮಾಡ್ತಾರೆ ಅಷ್ಟೇ.
ಹ್ಮ್ ಹ್ಮ್.
ತೋರ್ಸ್ಕೊಳಕ್ ಬಂದ.
ಅಲ್ಲ, ಅಷ್ಟೊಂದ್ ಕೋಟಿ ಗಟ್ಲೆ ಐತೆ.
ತೋರ್ಸ್ಕೊಳ್ಳೋಕ್ಕೋಸ್ಕರ ಬಂದಾರೆ. ಆವಾಗ ಒಂದ್ಸರಿ ಬಂದರು,
ಹಾಂ, ಅವ್ರಿಗೇನು ಬೇಕು?
ಹಾ.
ಉಗುರು ಹುಲಿ ಉಗುರು ಹಾಕೊಂಡು ಬಂದಿದ್ರು, ಎಲ್ಲ ಮಾಡಿದ್ರು.
ಹ್ಮ್, ಹೌದು. ಹ್ಮ್. ವರ್ತೂರ್ ಸಂತೋಷ್.
ಹಳ್ಳಿಕಾರ್ ಹಳ್ಳಿ.
ಹಾಂ, ವರ್ತೂರು ಸಂತೋಷು ಪ್ರತಿಯೊಬ್ಬರು ಹಾಕೊಂಡಿದ್ರು, ಇಲ್ಲ ಅಂತಲ್ಲ.
ಹ್ಮ್. ಹೌದು ಹೌದು ಹೌದು.
ಹಾಂ, ಹಂಗೆ ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಈ ಸಾರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅನ್ಸುತ್ತೆ ಅಣ್ಣ ನೀವು ನೋಡ್ದಂಗೆ?
ಹಾಂ, ಅದು ನಾವು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಹಾಂ, ಯಾರಾದರೂ ಗೆದ್ಕೊಂಡು ಹೋದ್ರೆ ನಮಗೆ ಕೊಡ್ತಾರಾ?
ಹ್ಮ್ ಹ್ಮ್
ಅವ್ರ ಮನೆಗೆ ಅವ್ರು ತೊಗೊಂಡು ಹೋಗ್ತಾರೆ.
ಈ
ಹ್ಮ್ ಹ್ಮ್
ಹಾಂ,
ಸಲದಲ್ಲಿ ಇವರೇ ಗೆಲ್ತಾರೆ ಅಂತ ಹೇಳಕ್ಕಾಗಲ್ಲ
ಹ್ಮ್.
ಹೇಳೋಕ್ಕಾಗಲ್ಲ.
ಯಾವೊಬ್ರು.
ಯಜಮಾನ್.